ತುಂಬಾ ಜನ ಅನ್ಕೊಂತಿರ್ತಾರೆ, ಇದೇನ್ ಗೇಮ್ ಗುರು, ಇದೆಲ್ಲ ಬೇಕಾ ಅಂತ ತುಂಬಾ ಮಾತಾಡ್ತಾ ಇರ್ತಾರೆ, ಹೌದಲ್ವಾ? ಸಹಜವಾಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ. ಸೊ ಅದನ್ನ ಕೇಳಿದಾಗ ಹೇಗನ್ಸುತ್ತೆ, ನೀವು ಅದ್ರ ಪಾರ್ಟ್ ಆಗಿದ್ರಿ?
ಅಂದ್ರೆ ಇವಾಗ ಒಬ್ಬ ಫೈಟರು ಅಂತ ಹೇಳಿದ್ರೆ, ಒಬ್ಬ ಪ್ಲೇಯರು ಅಂತ ಹೇಳಿದ್ರೆ, ಆಟ Bigboss ಅಲ್ಲಿ ಒಬ್ಬ ದೇವ್ರು ಕೂತಿರ್ತಾರಲ್ಲ ಆಟ ಅನ್ನೋ ಆಟ ಆಡ್ಸೋನು, ಅವ್ನ್ Bigboss. ಅವ್ರು ಯಾವ ತರ ಹೇಳ್ತಾರೆ ನಮ್ಗೆ ಆ ತರ ನಾವು ನಡ್ಕೊಳಕ್ ಹೋಗ್ಬೇಕು. ನಮ್ಗೊಂದ್ ಕೆಲವೊಂದು ಗೇಮ್ಸ್ ಕೊಟ್ಟಾಗ ತುಂಬಾ ಮಜಾ ಅನ್ಸೋದು. ಆದ್ರೆ ಒಳಗಡೆ ಇರೋದ್ಕಿಂತ ಹೊರಗಡೆ ಕೂತ್ಕೊಂಡು ನೋಡ್ತಿರೋದು ನಂಗೆ ತುಂಬಾ ಮಜಾ ಅನ್ಸ್ತಾ ಇದೆ. ಹೊರಗಡೆ ಇದ್ದಿದ್ರೆ ಇಷ್ಟು ಎಂಜಾಯ್ ಮಾಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಡೈಲಿ ಒಂಬತ್ತುವರೆ ಆದ್ರೆ ನಾನು ಟ್ರಾವೆಲಿಂಗ್ ಅಲ್ಲಿ ಇದ್ರು ನಾನು ಐಪ್ಯಾಡ್ ಅಲ್ಲಿ ಹಾಕೊಂಡು ಟ್ರಾವೆಲಿಂಗ್ ಅಲ್ಲಿ ನೋಡ್ಕೊಂಡು ಹೋಗ್ತೀನಿ, ಅಷ್ಟು ಮಜಾ ಕೊಡ್ತದೆ. ಆ ಪ್ರೋಮೋ ಶಾರ್ಟ್ಸ್ಗಳು ಕಟ್ ಮಾಡೋದಿದೆಯಲ್ವಾ, ಅದೇ ನೆಕ್ಸ್ಟ್ ಲೆವೆಲ್. ಜನ ತಗೊಂಬಂದು ಒಂಬತ್ತುವರೆ ಕರೆಕ್ಟಾಗಿ ಟಿವಿ ಮುಂದೆ ಕೂಣ್ಸುತ್ತೆ. ತುಂಬಾ ವೇಟ್ ಮಾಡ್ತಾ ಇನ್ನೊಂದು ತಿಂಗಳು ಇನ್ಯಾವ ಗೇಮ್ಗಳು ಅಗ್ರೆಸಿವ್ ಆಗುತ್ತೆ ಅನ್ನೋದು ವೇಟ್ ಮಾಡ್ತಾ ಇನ್ನು ತುಂಬಾ ಖುಷಿ ಇದೆ. ಆದ್ರೆ ದಯವಿಟ್ಟು ಎಲ್ಲರೂ ಹುಷಾರಾಗಿ ಆಡ್ಲಿ, ಒಳ್ಳೇದಾಗ್ಲಿ ಎಲ್ರಿಗೂ.
ತುಂಬಾ ಜನ ಅನ್ಕೊಂತಿರ್ತಾರೆ, ಇದೇನ್ ಗೇಮ್ ಗುರು, ಇದೆಲ್ಲ ಬೇಕಾ ಅಂತ ತುಂಬಾ ಮಾತಾಡ್ತಾ ಇರ್ತಾರೆ, ಹೌದಲ್ವಾ? ಸಹಜವಾಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ. ಸೊ ಅದನ್ನ ಕೇಳಿದಾಗ ಹೇಗನ್ಸುತ್ತೆ, ನೀವು ಅದ್ರ ಪಾರ್ಟ್ ಆಗಿದ್ರಿ?
ಅಂದ್ರೆ ಇವಾಗ ಒಬ್ಬ ಫೈಟರು ಅಂತ ಹೇಳಿದ್ರೆ, ಒಬ್ಬ ಪ್ಲೇಯರು ಅಂತ ಹೇಳಿದ್ರೆ, ಆಟ Bigboss ಅಲ್ಲಿ ಒಬ್ಬ ದೇವ್ರು ಕೂತಿರ್ತಾರಲ್ಲ ಆಟ ಅನ್ನೋ ಆಟ ಆಡ್ಸೋನು, ಅವ್ನ್ Bigboss. ಅವ್ರು ಯಾವ ತರ ಹೇಳ್ತಾರೆ ನಮ್ಗೆ ಆ ತರ ನಾವು ನಡ್ಕೊಳಕ್ ಹೋಗ್ಬೇಕು. ನಮ್ಗೊಂದ್ ಕೆಲವೊಂದು ಗೇಮ್ಸ್ ಕೊಟ್ಟಾಗ ತುಂಬಾ ಮಜಾ ಅನ್ಸೋದು. ಆದ್ರೆ ಒಳಗಡೆ ಇರೋದ್ಕಿಂತ ಹೊರಗಡೆ ಕೂತ್ಕೊಂಡು ನೋಡ್ತಿರೋದು ನಂಗೆ ತುಂಬಾ ಮಜಾ ಅನ್ಸ್ತಾ ಇದೆ. ಹೊರಗಡೆ ಇದ್ದಿದ್ರೆ ಇಷ್ಟು ಎಂಜಾಯ್ ಮಾಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಡೈಲಿ ಒಂಬತ್ತುವರೆ ಆದ್ರೆ ನಾನು ಟ್ರಾವೆಲಿಂಗ್ ಅಲ್ಲಿ ಇದ್ರು ನಾನು ಐಪ್ಯಾಡ್ ಅಲ್ಲಿ ಹಾಕೊಂಡು ಟ್ರಾವೆಲಿಂಗ್ ಅಲ್ಲಿ ನೋಡ್ಕೊಂಡು ಹೋಗ್ತೀನಿ, ಅಷ್ಟು ಮಜಾ ಕೊಡ್ತದೆ. ಆ ಪ್ರೋಮೋ ಶಾರ್ಟ್ಸ್ಗಳು ಕಟ್ ಮಾಡೋದಿದೆಯಲ್ವಾ, ಅದೇ ನೆಕ್ಸ್ಟ್ ಲೆವೆಲ್. ಜನ ತಗೊಂಬಂದು ಒಂಬತ್ತುವರೆ ಕರೆಕ್ಟಾಗಿ ಟಿವಿ ಮುಂದೆ ಕೂಣ್ಸುತ್ತೆ. ತುಂಬಾ ವೇಟ್ ಮಾಡ್ತಾ ಇನ್ನೊಂದು ತಿಂಗಳು ಇನ್ಯಾವ ಗೇಮ್ಗಳು ಅಗ್ರೆಸಿವ್ ಆಗುತ್ತೆ ಅನ್ನೋದು ವೇಟ್ ಮಾಡ್ತಾ ಇನ್ನು ತುಂಬಾ ಖುಷಿ ಇದೆ. ಆದ್ರೆ ದಯವಿಟ್ಟು ಎಲ್ಲರೂ ಹುಷಾರಾಗಿ ಆಡ್ಲಿ, ಒಳ್ಳೇದಾಗ್ಲಿ ಎಲ್ರಿಗೂ.
Thank you Rakshak, all the best, ಒಳ್ಳೇದಾಗ್ಲಿ ನಿಮಗೂ ಕೂಡ.
Thank you, thank you so much.
S, ಇದಿಷ್ಟು Bigboss ಮನೆಗೆ ಹೋಗಿ ಬಂದಂತಹ ರಕ್ಷಕ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.